ಮಧುಕೈಟಭಾದ್ಯರ ಮುದದೊಳು ಗೆಲಿದೆ. ಏ ಮಧುಕೈಟ ಬಾಧ್ಯರ ಮುದದೊಳು ಗೆಲಿದೆ. ಮದಮುಖ ಮಹಿಷರ ಚದುರೆ ನಿತರಿದೆ. ಬುಧರಿ ಪುದೋಮ್ರ.
Kumble Narayana Mangalam Shri Cheerumba Bhagavathi ಕ್ಷೇತ್ರ ಶಾಲಿಯ ಅಥವಾ ದೇವಾಂಗ ಸಮುದಾಯದವರ ಒಂದು ಕ್ಷೇತ್ರ ಇದು. ಆದರೆ ಈ ಕ್ಷೇತ್ರ ಅಂತ ಹೇಳುವುದು ಬರೇ ಒಂದು ಸಮುದಾಯ ಕ್ಷೇತ್ರವಾಗಿ ಮಾತ್ರ ನೆಲೆಗೊಳ್ಳದೆ ಈ ಕ್ಷೇತ್ರಕ್ಕೆ ಬರುವ ಭಗವದ್ಭಕ್ತರಲ್ಲಿ ಅನ್ಯ ಇತರ ಸಮುದಾಯದವರು ಅತ್ಯಧಿಕವಾಗಿದ್ದಾರೆ. ಅಂದರೆ ಈ ಕ್ಷೇ ದೇವಿಗೆ ಅಷ್ಟೊಂದು ಕಾರಣಿಕವುಳ್ಳ ಶ್ರೀ ಚೀರುಂಬಾ ಭಗವತಿ, ಅದೇ ರೀತಿ ಮಂತ್ರಮೂರ್ತಿ ಗುಳಿಗನಿಗೆ ಕಾರಣಿಕೆ ಇದೆ. ಆದ ಕಾರಣ ಅನೇಕ ಭ ಭಗವದ್ಭಕ್ತರು ಜಾತಿ ಸಮುದಾಯ ಬಿಟ್ಟು ಅದರಿಂದ ಹೊರಗಿನ ಎಲ್ಲ ಭಗವದ್ ಭಕ್ತರು ಬಂದು ಸೇರುವಂಥ ಒಂದು ಕ್ಷೇತ್ರ. ನಮ್ಮ ಸಮುದಾಯದ ಕ್ಷೇತ್ರಗಳ ಬಗ್ಗೆ ಹೇಳಿದರೆ ಪಟ್ಟೋಮ್ನಿಂದ ಪಣಂಬೂರುವರೆಗೆ ಹದಿನಾಲ್ಕು ನಗರ ಅಂತ, ಕೇರಳದ ಕಣ್ಣೂರಿನ ಚಿರಕಲು ಪಟ್ಟೋಮ್ನಿಂದ ಮಂಗಳೂರು ಪಣಂಬೂರುವರೆಗೆ ಈ ಹದಿನಾಲ್ಕು ನಗರದಲ್ಲಿ ಇಪ್ಪತ್ನಾಲ್ಕು ಕ್ಷೇತ್ರಗಳಿವೆ. ಅದರಲ್ಲಿ ಒಂದು ನಗರ ಈ ಕುಂಬಳೆ ನಗರ. ಕುಂಬಳೆ ನಗರ ಅಂತ ಹೇಳುವಂಥದ್ದು ನಾರಾಯಣಮಂಗಲದಲ್ಲಿ ಕ್ಷೇತ್ರ ಇದ್ರೂ ಕೂಡ ಮೊದಲು ಕುಂಬಳೆಯಲ್ಲಿ ಈ ಕ್ಷೇತ್ರ ಇತ್ತು ಅಂತ ಕಾಲಾಂತರದಲ್ಲಿ ಸುಮಾರು ಇನ್ನೂರು ವರ್ಷಗಳ ಹಿಂದೆ ನಾರಾಯಣಮಂಗಲಕ್ಕೆ ಈ ಕ್ಷೇತ್ರವು ಸ್ಥಳಾಂತರಗೊಂಡಿತು ಅಂತ ಹಿರಿಯರು ಹೇಳಿ ಹೇಳ್ತಾ ಇದ್ದಾರೆ. ಆದ ಕಾರಣ ಇವತ್ತಿಗೂ ಕೂಡ ಇದು ಕುಂಬಳೆ ನಗರ ಅಂತ ಹೇಳುವಂಥ ಹೆಸರನ್ನ ಉಳಿಸಿಕೊಂಡಿದೆ. ಶ್ರೀ ಕ್ಷೇತ್ರದಲ್ಲಿ ಐದು ವರ್ಷಗಳಿಗೊಮ್ಮೆ ಈ ಮಹಾ ನಡಾವಳಿ ಮಹೋತ್ಸವ ನಡೀತಾ ಇದೆ. ಈ ಬಾರಿ ಫೆಬ್ರವರಿ ಇಪ್ಪತ್ತ ಏಳರಿಂದ ನಾಡಿದ್ದು ಗುರುವಾರದಿಂದ ಭಾನುವಾರದವರೆಗೆ ಮಾರ್ಚ್ ಎರಡರವರೆಗೆ ಬಹಳ ವಿಜೃಂಭಣೆಯಿಂದ ಊರ ಮಹಾ ಉತ್ಸವವಾಗಿ ಈ ಉತ್ಸವವು ನಡೀಲಿಕ್ಕಿದೆ. ಅತ್ಯಂತ ವಿಶೇಷ ಅಂತ ಹೇಳುವಂಥದ್ದು ಇಪ್ಪತ್ತ ಏಳರಂದು ಸಾಯಂಕಾಲ ಐದು ಗಂಟೆಗೆ ಆ, ಉತ್ಸವಕ್ಕೆ ಒಂದು ಡಂಗುರ ಸಾರುವ ಜೊತೆಗೆ ನಾವೊಂದು ಆಕರ್ಷಕವಾದಂಥ ಒಂದು ಶೋಭಾಯಾತ್ರೆಯನ್ನು, ಒಂದು ಮೆರವಣಿಗೆಯನ್ನ ಕುಂಬಳೆ ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದಿಂದ ಈ ಕ್ಷೇತ್ರಕ್ಕೆ ತರುವಂಥ ಒಂದು ಆ, ಒಂದು ಮೆರವಣಿಗೆಯನ್ನು ತರುವಂಥ ಉದ್ದೇಶವನ್ನು ಇರಿಸಿದ್ದೇವೆ. ಆ ನಿಟ್ಟಿನಲ್ಲಿ ದೊಡ್ಡದಾದಂಥ ಶೋಭಾಯಾತ್ರೆ ಸಮಿತಿಯನ್ನು ರೂಪೀಕರಿಸಿ ಆ ಸಮಿತಿಯು ಈಗಾಗಲೇ ಕಾರ್ಯಚಟುವಟಿಕೆಯಲ್ಲಿ ಮಗ್ನವಾಗಿದೆ. ಇದು ಈ ಕ್ಷೇತ್ರದ ಅಥವಾ ಕುಂಬಳೆಯ ಒಂದು ಚರಿತ್ರೆಯ ಪುಟದಲ್ಲಿ ಸೇರಿಕೊಳ್ಳುವಂಥ ಒಂದು ಶ- ಮೆರವಣಿಗೆ ಆಗಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಆ ವಿವಿಧ ಬ್ಯಾಂಡ್ ವಾದ್ಯ ಘೋಷ ವೇಷಭೂಷಣಗಳೊಂದಿಗೆ ಆಕರ್ಷಕ ಸ್ತಬ್ಧ ಚಿತ್ರಗಳೊಂದಿಗೆ ಸಹಸ್ರಾರು ಮಂದಿ ಮುತ್ತುಕೊಡೆ ಸಹಿತ ಸಮವಸ್ತ್ರಧಾರಿ ಮಹಿಳೆಯರು ಎಲ್ಲರೂ ಸೇರಿಕೊಂಡು ಒಂದು ಆಕರ್ಷಕವಾದಂಥ ಒಂದು ಶೋಭಾಯಾತ್ರೆ ಸಾಯಂಕಾಲ ಐದು ಗಂಟೆಗೆ ಇಪ್ಪತ್ತೇಳರಂದು ಹೊರಡಲಿಕ್ಕಿದೆ. ಅದು ಈ ಉತ್ಸವದ ಒಂದು ವಿಶೇಷ ಒಂದು ಕಳೆಯನ್ನು ಏರಿಸುವಂತ ಒಂದು ಶೋಭಾಯಾತ್ರೆ ಆಗ್ಲಿಕ್ಕಿದೆ. ಆ ಬಳಿಕ ರಾತ್ರಿ ನಾಟಕ, ತುಳು ನಾಟಕ ಇದೆ. ಮರುದಿನ ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ಚಂಡಿಕಾ ಹೋಮ ಇದೆ. ಇಪ್ಪತ್ತೆಂಟನೇ ತಾರೀಕಿಗೆ ರಾತ್ರಿ ಕೂಡ ಒಂದು ತುಳು ನಾಟಕ, ಅರವಿಂದ ಬೋಳಾರ ಅಭಿನಯದ ಒಂದು ತುಳು ನಾಟಕ ಒರಿಯಾಂಡ್ಲ ಸರಿಬೋಡು ಎನ್ನುವಂಥ ತುಳು ನಾಟಕ ಇದೆ. ಆ ಎರಡು ದಿನಗಳಲ್ಲಿ ವಿವಿಧ ವೈದಿಕ ಕಾರ್ಯಕ್ರಮಗಳು ಆ, ಕ್ಷೇತ್ರದ ತಂತ್ರಿವರ್ಯರಾದಂತಹ ಬ್ರಹ್ಮಶ್ರೀ ಉಳಾಲುಬೂಡು ಪ್ರಕಾಶ್ ಕಡಮಣ್ಣಾಯ ಅವರ ನೇತೃತ್ವದಲ್ಲಿ ನಡೀಲಿಕ್ಕಿದೆ. ಈ ಚಂಡಿಕಾ ಹೋಮ ಸಹಿತ ಎಲ್ಲ ವೈದಿಕ ಕಾರ್ಯಕ್ರಮಗಳು, ಇಪ್ಪತ್ತೇಳರಂದು ಉಗ್ರಾಣ ತುಂಬಿಸುವುದು ಇತ್ಯಾದಿ ಕಾರ್ಯಕ್ರಮಗಳು. ಇಪ್ಪತ್ತೇಳರಂದು ಬೆಳಿಗ್ಗೆ ಶ್ರೀ ತಂತ್ರಿವರ್ಯರನ್ನು ಪೂರ್ಣ ಕುಂಭದೊಂದಿಗೆ ಸ್ವಾಗತಿಸಿ ತರಲಿಕ್ಕೆ ತರ ತರ್ತಾ ಇದ್ದೇವೆ. ಆನಂತರ ಒಂದನೇ ತಾರೀಕಿನಿಂದ ನಮ್ಮ ನಮ್ಮ ನಡಾವಳಿ ಉತ್ಸವ ಆರಂಭವಾಗ್ತದೆ. ಒಂದನೇ ತಾರೀಕು ಶನಿವಾರ ಸಾಯಂಕಾಲ ಏಳು ಗಂಟೆಗೆ ಭಂಡಾರ ಮನೆಯಿಂದ ಭಂಡಾರ ಮೆರವಣಿಗೆ, ಇಲ್ಲೇ ಹತ್ತಿರದ ಭಂಡಾರ ಮನೆಯಿಂದ ವಿವಿಧ ವಾದ್ಯಘೋಷಗಳೊಂದಿಗೆ ಭಂಡಾರ ಮೆರವಣಿಗೆ ಆಗು ಆಗಮಿಸುವುದರೊಂದಿಗೆ ನಮ್ಮ ಉತ್ಸವಾಧಿಕಾರಿಗಳು ಆ ಅಧಿಕೃತವಾಗಿ ಆರಂಭವಾಗುವುದು ಅಂತ ಹೇಳ್ಬೋದು. ಅವತ್ತು ರಾತ್ರಿ ಶ್ರೀದೇವರ ಬಲಿ ಇದೆ. ಮರುದಿನ ಬೆಳಿಗ್ಗೆ ಶ್ರೀದೇವರ ಬಲಿ, ಅದೇ ರೀತಿ ಮಧ್ಯಾಹ್ನ ಹನ್ನೊಂದು ಮೂವತ್ತಕ್ಕೆ ಶ್ರೀದೇವರು ಹಾಗೂ ಶ್ರೀ ದೈವದ ಮತ್ತು ವಿಷ್ಣುಮೂರ್ತಿಯ ಭೇಟಿ ಅಂತ. ಆ ದಿನಗಳಲ್ಲಿ ಆ ದಿನ ಎರಡನೇ ತಾರೀಕಿನ ಹೊತ್ತು ಎಲ್ಲ ದೈವಗಳಿಗೆ ಕೋಲವನ್ನು ಕೊಡುವಂಥದ್ದು ನಡಾವಳಿ ಉತ್ಸವದಲ್ಲಿ, ಉತ್ಸವದ ಸಂದರ್ಭದಲ್ಲಿ ಇರುವಂಥದ್ದು. ಗುಳಿಗನ ಕೋಲ ಪ್ರತಿ ವರ್ಷ ನಡೀತಾ ಇದೆ ವಿಷ್ಣು ಉತ್ಸವ ಸಂದರ್ಭದಲ್ಲಿ. ಆದರೆ ಉಳಿದ ದೈವ ಕೋಲಗಳು ವಿಷ್ಣುಮೂರ್ತಿ, ಪಿಲಿಚಾಮುಂಡಿ, ಬಬ್ಬರಿಯ ಇತ್ಯಾದಿ ದೈವಗಳ ಕೋಲ ಆ ದಿನ ನಡೀಲಿಕ್ಕಿದೆ. ಬೆಳಗಿನಿಂದ ರಾತ್ರಿವರೆಗೆ, ರಾತ್ರಿ ಎರಡನೇ ತಾರೀಕಿಗೆ ರಾತ್ರಿ ಏಳು ಗಂಟೆಗೆ ಗುಳಿಗನ ಕೋಲ ಆಗ್ಲಿಕ್ಕಿದೆ. ಈ ಎಲ್ಲ ದೈವ ಕೋಲಗಳು ಎರಡನೇ ತಾರೀಕಿಗೆ ನಡೆದು ರಾತ್ರಿ ಊರ ಕಲಾವಿದರ ಮನೋರಂಜನಾ ಕಾರ್ಯಕ್ರಮಗಳೊಂದಿಗೆ ಈ ಉತ್ಸವಕ್ಕೆ ತೆರೆ ಬೀಳಲಿಕ್ಕಿದೆ. ಅದೇ ರೀತಿ ವಿಶೇಷವಾಗಿ ಮತ್ತೊಂದು ಒಂದನೇ ತಾರೀಕಿನ ಹೊತ್ತು ರಾ ಸಾಯಂಕಾಲ ನಾಲ್ಕು ಗಂಟೆಗೆ ಒಂದು ಧಾರ್ಮಿಕ ಸಭೆ, ಅನೇಕ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಭಾಗವಹಿಸಲಿಕ್ಕಿದ್ದಾರೆ. ಕೊಂಡವೂರು ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ನಡೆಯುವಂಥ ಧಾರ್ಮಿಕ ಸಭೆಯಲ್ಲಿ ಭಾರತ ಸರ್ಕಾರದ ರಾಜ್ಯಸಭಾ ಸದಸ್ಯರಾದಂತಹ ಕೆ ನಾರಾಯಣ ಬೆಂಗಳೂರು ಅವರು ಭಾಗವಹಿಸಲಿಕ್ಕಿದ್ದಾರೆ. ಶ್ರೀ ಬಾಲನ್ ಮಾಸ್ಟರ್ ಪರಪ್ಪ ಅವರು ಧಾರ್ಮಿಕ ಭಾಷಣ ಮಾಡಲಿಕ್ಕಿದ್ದಾರೆ. ಆ ಸಮಾರಂಭದಲ್ಲಿ ಅತ್ಯಂತ ವಿಶೇಷವಾಗಿ ಇಬ್ಬರು ಮಹಾನ್ ವ್ಯಕ್ತಿಗಳನ್ನು, ಧಾರ್ಮಿಕ ಕ್ಷೇತ್ರದ ಮಹಾನ್ ವ್ಯಕ್ತಿಗಳು, ತುಳುನಾಡಿನ ಹೆಮ್ಮೆಯ ವ್ಯಕ್ತಿಗಳಾಗಿ ಗುರುತಿಸಿಕೊಂಡಿರುವಂತಹ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿ ಹಾಗೂ ಕೆ ಕೆ ಶೆಟ್ಟಿ ಕುಟ್ಟಿಕಾರು ಅವರನ್ನ ಹೃದಯವಾಗಿ ಸನ್ಮಾನಿಸುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಟಿದ್ದೇವೆ. ಅದೇ ರೀತಿ ನಮ್ಮ ಕ್ಷೇತ್ರ ಅಭಿವೃದ್ಧಿಗೆ ದುಡಿದಂತಹ ಹಿರಿಯ ಸದಸ್ಯರನ್ನು ನಾವು ಗೌರವಿಸಲಿಕ್ಕಿದ್ದೇವೆ. ಅದೇ ರೀತಿ ಇಪ್ಪತ್ತ ಏಳರಂದು ಸಾಯಂಕಾಲ ಒಂದು ಮೆಗಾ ತಿರುವಾದಿರ ನೃತ್ಯ ಪ್ರದರ್ಶನ, ನೂರೈವತ್ತರಷ್ಟು ಮಹಿಳೆಯರು ಭಾಗವಹಿಸುವಂಥ ಮೆಗಾ ತಿರುವಾದಿರ ನೃತ್ಯ ಪ್ರದರ್ಶನ ಇಪ್ಪತ್ ಇಪ್ಪತ್ತ ಎಂಟರಂದು ಇಪ್ಪತ್ತೆಂಟರಂದು ಸಾಯಂಕಾಲ ಐದು ಗಂಟೆಗೆ ಮೆಗಾ ತಿರುವಾದಿರ ನೃತ್ಯ ಪ್ರದರ್ಶನ. ಅದೇ ರೀತಿ ಒಂದನೇ ತಾರೀಕಿಗೆ ಸಾಯಂಕಾಲ ಆರು ಗಂಟೆಗೆ ಕೋಲ್ಕಳಿ ನೃತ್ಯ ಪ್ರದರ್ಶನ, ಇದರಲ್ಲಿ ಕೂಡ ನೂರೈವತ್ತರಷ್ಟು ಮಹಿಳೆಯರು ಭಾಗವಹಿಸಲಿಕ್ಕಿದ್ದಾರೆ. ಮತ್ತೆ ಎರಡನೇ ತಾರೀಕಿನ ಹೊತ್ತು ಆದಿತ್ಯವಾರ ಸಾಯಂಕಾಲ ಐದು ಗಂಟೆಗೆ ಮೆಗಾ ಕೈಕೊಟ್ಟು ನೃತ್ಯ ಪ್ರದರ್ಶನ ಎನ್ನುವಂಥದ್ದು, ಅದರಲ್ಲಿಯೂ ನೂರಾರು ಮಂದಿ ಭಾಗವಹಿಸುವಂತಹ ನೃತ್ಯ ಪ್ರದರ್ಶನಗಳು ಒಂದು ಈ ಉತ್ಸವಕ್ಕೆ ರಂಗನ್ನೇರಿಸಲಿಕ್ಕೆ. ಈ ರೀತಿಯಲ್ಲಿ ಒಟ್ಟು ವಿವಿಧ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಾಲ್ಕು ದಿನಗಳ ಕಾಲ ಊರಿನ ಮಹಾ ಉತ್ಸವವಾಗಿ NADAVALI MAHOTSAVA ನಡೀಲಿಕ್ಕಿದೆ. ಈ ಮೂರು ದಿನಗಳಲ್ಲಾಗಿ ಮೂವತ್ತು ಸಾವಿರಕ್ಕೂ ಮಿಕ್ಕು ಭಗವದ್ ಭಕ್ತರು, ಒಂದು ದಿನ ಅಲ್ಲ, ಒಟ್ಟು ಮೂರು ದಿನಗಳಲ್ಲಾಗಿ ಇಷ್ಟು ಮಂದಿ ಬಂದು ಸೇರುವ ನಿರೀಕ್ಷೆ ಇದೆ. ಭಗವದ್ ಭಕ್ತರಿಗೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಮಾಡಿದ್ದೇವೆ. ಮಧ್ಯಾಹ್ನ ಮತ್ತು ರಾತ್ರಿ ಅನ್ನದಾನದ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಅದೇ ರೀತಿ ಕಾರ್ಯಕ್ರಮ ವೀಕ್ಷಣೆಯ ಒಂದು ವಿಶಾಲವಾದ ಸಭಾಂಗಣವನ್ನು, ವೇದಿಕೆಯನ್ನು ನಿರ್ಮಿಸಿದ್ದೇವೆ. ಯಾವುದೇ ರೀತಿಯ ತೊಂದರೆ ಆಗದಂತೆ ಎಲ್ಲ ವ್ಯವಸ್ಥೆಗಳು ಅಚ್ಚುಕಟ್ಟಾಗಿ ನಡೀತಾ ಇದೆ. ಅನೇಕ ಮಂದಿ ಸ್ವಯಂ ಸೇವಕರು, ನೂರರಷ್ಟು ಸ್ವಯಂ ಸೇವಕರು ಈಗಾಗಲೇ ಪ್ರತಿದಿನ ರಾತ್ರಿ ಇಲ್ಲಿ ಪೂರ್ವಭಾವಿ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ಸುಮಾರು ಐವತ್ತು ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿಯ ವೆಚ್ಚ ಅಂದಾಜಿಸುವಂತಹ ಈ ಮಹಾ ಉತ್ಸವದ ಯಶಸ್ವಿಗೆ ಎಲ್ಲರೂ ಕೈಜೋಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಕೊರಿಯರ್.